ಆನೇಕಲ್ನ ಬ್ಯಾಂಕ್ ಖಾತೆ ಕ್ಲೋಸ್ ಆಗಿ ಎರಡು ತಿಂಗಳಾಗಿದ್ರೂ ಹಣ ವರ್ಗಾವಣೆ ಆಗಿದೆ ಅಂತ ವಿಧಾನ ಪರಿಷತ್ ಮಾಜಿ ಸದಸ್ಯ ದರೆ ದಯಾನಂದ ರೆಡ್ಡಿ ಆರೋಪವನ್ನ ಮಾಡಿದ್ದಾರೆ. ನನ್ನ ಬ್ಯಾಂಕ್ ಅಕೌಂಟ್ ಕ್ಲೋಸ್ ಆಗಿದ್ರು ನೂರ ಒಂದು ಕೋಟಿ ರೂಪಾಯಿ ಹಣ ನನ್ನ ಗಮನಕ್ಕೆ ಬಾರದೆ ಬೇರೆಯವರ ಅಕೌಂಟಿಗೆ ವರ್ಗಾವಣೆ ಅಂತ ದಯಾನಂದ್ ಆರೋಪ ಮಾಡಿದ್ದಾರೆ.
ಮಾರ್ಕ್ ಮಾಲು ಇದು A to Z construction material sales building, sand to sofa ಅಂತೇಳಿ under one roof construction material interiors ಎಲ್ಲ ಒಂದೇ ಕಡೆ ಸಿಕ್ಕೋಂಗೆ ಮಾಡಬೇಕು ಅಂತೇಳಿ ಟೂ ತೌಸಂಡ್ ಸೆವೆನಲ್ಲಿ ನಮ್ಮ ಸ್ವಂತ ಬಂಡವಾಳದಲ್ಲಿ ಇದನ್ನು ಕಟ್ಟಿರ್ತಕ್ಕಂಥ. ಟೂ ತೌಸಂಡ್ ಸೆವೆನಲ್ಲಿ ಆಪರೇಷನ್ ಶುರುವಾಗ್ತದೆ. ಟೂ ತೌಸಂಡ್ ನೈನಲ್ಲಿ ಎಸ್ ಬಿ ಐ ಬ್ಯಾಂಕು ಒಬ್ಬ ಜನರಲ್ ಮ್ಯಾನೇಜರು, ನಾನು ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಇರ್ತೀನಿ, ಬಂದು ನಮ್ಮ ಮಾಲ್ಗೆ ವಿಸಿಟ್ ಮಾಡಿ, ಸರಿ ನಿಮಗೆ ನಾವು ಫೆಸಿಲಿಟಿ ಕೊಡ್ತೀವಿ ಅಂತಲೇ, ನಾವು ನಾವು ಸಾಲ ಮಾಡಲ್ಲಪ್ಪ, ನಮಗೆ ಇಂಟ್ರೆಸ್ಟ್ ಕಟ್ಟೋದು ನಮಗೆ ಬೇಡ. ಅದಕ್ಕೆ ಅವರು ಎಲ್ ಸಿ ಫೆಸಿಲಿಟೀಸ್ ಅಂತ ಇರ್ತದೆ. ಅದೇನಂದರೆ ಒಂದು ಬ್ಯಾಂಕ್ ಗ್ಯಾರಂಟಿ ಥರ. ಅದನ್ನು ನಾವು ಇಂಪೋರ್ಟ್ ಮಾಡ್ತಾ ಇದ್ದೀವಿ ಮೆಟೀರಿಯಲ್. ಇಂಪೋರ್ಟ್ ಮಾಡುವಾಗ ನಾವು ಅಡ್ವಾನ್ಸ್ ಕೊಡಬೇಕಾಯ್ತು ಇಪ್ಪತ್ತು ಪರ್ಸೆಂಟು, ಚೈನಾ, ಇಟಲಿ ಇವೆಲ್ಲ ನಾವು ಇಂಪೋರ್ಟ್ ಮಾಡುವಾಗ. ನೀವು ಅಡ್ವಾನ್ಸ್ ಕ್ಯಾಶಲ್ಲಿ ಕೊಡ್ತೀರಿ, ಅದು ಪ್ರಾಬ್ಲಮ್ ಆಗ್ತದೆ ನಿಮಗೆ. ನೀವು ಎಲ್ ಸಿ ಕೊಡ್ತೀವಿ ನಾವು, ಎಲ್ ಸಿ ಕೊಟ್ಟರೆ ಅವ್ರು ಸಪ್ಲೈ ಮಾಡ್ತಾರೆ ನಿಮಗೆ, ಮೆಟೀರಿಯಲ್ ಬಂದಮೇಲೆ ಅದೆಲ್ಲ ಕ್ವಾಂಟಿಟಿ ಕ್ವಾಲಿಟಿ ಕರೆಕ್ಟ್ ಇದ್ದರೆ ಆಮೇಲೆ ದುಡ್ಡು ಕೊಡ್ಬೋದು ನೀವು ಅಂತೇಳಿ ನಂಗೊಂದು ಐಡಿಯಾ ಕೊಡ್ತಾನೆ. ಅಲ್ಲಿ ತನಕ ಎಲ್ ಸಿ ಅಂತ ಏನು ಗೊತ್ತಿಲ್ಲ ನಂಗೆ. ಮಾರ್ಕ್ ಮಾಲ್.